Hello dynamic traders, welcome back. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಹೊಸದಾಗಿ ನಮ್ಮ ಚಾನಲ್ಗೆ ವಿಸಿಟ್ ಅನ್ನು ಮಾಡಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಅನ್ನು ಮಾಡ್ಕೊಳ್ಳಿ. ಮೊದಲನೇದಾಗಿ ಇವತ್ತು ನಾವು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಯಲ್ಲಿ ಯಾವ ರೀತಿ ಟ್ರೇಡ್ ಆಪರ್ಚುನಿಟಿ ಇತ್ತು, ಎಲ್ಲೆಲ್ಲಿ ಟ್ರೇಡ್ ಮಾಡ್ಬೋದಾಗಿತ್ತು ಅಂತ ನಾವು ಕಂಪ್ಲೀಟ್ ಆಗಿ ನೋಡ್ತಾ ಹೋಗೋಣ. ಸೊ ಫಸ್ಟ್ ನಾನು ಬ್ಯಾಂಕ್ ನಿಫ್ಟಿಯಲ್ಲಿ ಇದ್ದೀನಿ ನೋಡಿ. ಬ್ಯಾಂಕ್ ನಿಫ್ಟಿಯಲ್ಲಿ ನಮಗೆ ಲಾಸ್ಟ್ ಒಂದು ತ್ರೀ ಡೇಸಿಂದನೂ ಕೂಡ ಒಂದು ಸೈಡ್ ವೇಸ್ ರೇಂಜಲ್ಲೇ ಮಾರ್ಕೆಟ್ ಉಳ್ಕೊಂಡಿತ್ತು. ಅಂದರೆ ಲಾಸ್ಟ್ ಫ್ರೈಡೆ ಆಗಿರ್ಬೋದು, ಮಂಡೇ ಆಗಿರ್ಬೋದು ಮತ್ತು ಎಸ್ಟರ್ಡೇ ಆಗಿರ್ಬೋದು. ಸೊ ಮೂರು ದಿನನೂ ಕೂಡ ನಮಗೆ ಅಂಥ ಒಂದು ಬಿಗ್ ಮೂವ್ಮೆಂಟ್ ಸಿಕ್ಕಿರಲಿಲ್ಲ. ಸೊ ಅದರಿಂದ ನಮಗೆ ಒಂದು ಸೈಡ್ಗೆ ಒಂದು ಒಳ್ಳೆ ಬಿಗ್ ರ್ಯಾಲಿ ಆಗುವಂಥ ಸಾಧ್ಯತೆ ಇದೆ ಅಂತ ನಾನು ಎಸ್ಟರ್ಡೇ ವಿಡಿಯೋನಲ್ಲೇ ಹೇಳಿದ್ದೆ, ಓಕೆನಾ. ಅದರಲ್ಲೂ ಕೂಡ ನಾವು ಗೂಳಿ ಓಟಕ್ಕೆ ಕ್ಷಣಗಣನೆ ಅಂತ ನಾನು ಎಸ್ಟರ್ಡೇ ಒಂದು ಟೈಟಲ್ನೇ ಹಾಕಿ ನಾನು ವಿಡಿಯೋನ ಮಾಡಿದ್ದೆ. ಸೊ ಅದೇ ರೀತಿ ಇವತ್ತೇನಾಯ್ತು, ಮಾರ್ಕೆಟ್ ಬಂದು ಬೆಳಿಗ್ಗೆ ಅರೌಂಡ್ ಇಲ್ಲಿ ಓಪನ್ ಆಯಿತು ನೋಡಿ, ಇಲ್ಲಿ ಓಪನ್ ಆಯಿತು. ಸ್ವಲ್ಪ ಝೂಮ್ ಹಾಕಿ ನಾನು ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ ಬೆಳಿಗ್ಗೆ ನಮಗೆ ಬ್ಯಾಂಕ್ ನಿಫ್ಟಿ ಅರೌಂಡ್ ಇಲ್ಲಿ ಓಪನ್ ಆಯಿತು. ಇಲ್ಲಿ ಓಪನ್ ಆಗಿ ಸ್ವಲ್ಪ ಸ್ಮಾಲ್ ಆಗಿ ನಮಗೆ ಡೌನ್ ಸೈಡ್ಗೆ ಮೂವ್ ಆಯಿತು. ಓಪನಿಂಗ್ ಅಲ್ಲೇ ಸ್ವಲ್ಪ ನಾವು ಏನು ಎಸ್ಟರ್ಡೇ ಒಂದು ಪೊಸಿಷನ್ ಹೋಲ್ಡ್ ಮಾಡಿದ್ವಿ, ಅಂದ್ರೆ ಸಿ ಪೊಸಿಷನ್ ನಾವು ಇವತ್ತಿಗೆ ಕ್ಯಾರಿ ಫಾರ್ವರ್ಡ್ ಅನ್ನ ಮಾಡಿದ್ವಿ ನಿಫ್ಟಿ ಮತ್ತೆ ಬ್ಯಾಂಕ್ ನಿಫ್ಟಿ ಎರಡರಲ್ಲೂ ಕೂಡ. ಬಟ್ ಏನಂದ್ರೆ ಓಪನಿಂಗ್ ಅಲ್ಲೇ ಸ್ವಲ್ಪ ಪ್ರೀಮಿಯಂ ಡಿ ಕೆ ಆಗೋಕೆ ಸ್ಟಾರ್ಟ್ ಆಯಿತು. ಬಟ್ ಇಮಿಡಿಯೇಟ್ ಅಲ್ಲಿಂದ ಒಂದು ರಿಕವರ್ ಮಾಡ್ಕೊಂಡು ನಮಗೆ ನೋಡಿ ಯಾವ ರೀತಿ ಒಂದು ಬಿಗ್ ರ್ಯಾಲಿಯನ್ನ ಕೊಡ್ತು, ಒಂದು ಅಪ್ಸೈಡ್ಗೆ ಮೂವ್ಮೆಂಟ್ ಅನ್ನ ಬ್ಯಾಂಕ್ ನಿಫ್ಟಿ ಕಂಟಿನ್ಯೂಸ್ ಆಗಿ ನಮಗೆ ಕೊಡ್ತಾ ಬಂತು. ಮಧ್ಯೆ ಒಂದು ಸ್ವಲ್ಪ ಡೌನ್ ಸೈಡ್ಗೆ ಮೂವ್ ಆಗಿತ್ತು, ಬಟ್ ಅದನ್ನು ಬಿಟ್ಟರೆ ನಮಗೆ ಒಂದು ಒಳ್ಳೆ ರ್ಯಾಲಿಯಲ್ಲೇ ನಮಗೆ ಮಾರ್ಕೆಟ್ ಮೂವ್ಮೆಂಟ್ ಅನ್ನ ಕೊಡ್ತು. ಜೊತೆಗೆ ನಮಗೆ ಈ ರೈಟ್ ಸೈಡ್ ಇಂಟ್ರಾ ವೀಕ್ ಅಲ್ಲಿ ನೋಡಿ ನೋಡಿ ಸ್ವಲ್ಪ ಝೂಮ್ ಆಗ್ತಾ ಇದ್ದೀನಿ ನೋಡಿ. ಇಂಟ್ರಾ ವೀಕ್ ಅಲ್ಲಿ ನಮಗೆ ಯಾವಾಗ ಮಾರ್ಕೆಟ್ ಎಲ್ಲಿಂದ ನಮಗೆ ಮೇಲ್ಗಡೆಗೆ ಮೂವ್ ಆಯಿತು, ಸೊ ಟಾಪ್ ಅಲ್ಲಿ ಒಂದು D M B O T S ಬಂತು ನೋಡಿ. ಇದು ಬಂದು ನಮಗೆ ಇಂಟ್ರಾ ವೀಕ್ ಚಾರ್ಟ್ ಬಂದು ಒನ್ ಅವರ್ಗೆ ಒನ್ ಕ್ಯಾಂಡಲ್ ಇರುತ್ತೆ. ಸೊ ಒನ್ ಅವರ್ಗೆ ಒನ್ ಕ್ಯಾಂಡಲ್ ಇದು, ಓಕೆನಾ. ಇದರಲ್ಲಿ ನೋಡಿ ಇಲ್ಲಿಂದ ನಮಗೆ ಮಾರ್ಕೆಟ್ ಮೂವ್ ಆಗಿ ಅಪ್ಸೈಡ್ಗೆ ಹೋಗುವಾಗ ಈ ಟಾಪ್ ಅಲ್ಲಿ ನಮಗೆ D M B O T S ಬಂತು. ಈ D M B O T S ಅಂದ್ರೆ ಏನು ಅಂದ್ರೆ ಇಲ್ಲಿ ನೀವು ಪ್ರಾಫಿಟ್ ಅನ್ನ ಸೆಕ್ಯೂರ್ ಮಾಡ್ಕೊಳ್ಳಿ. ಅಂದ್ರೆ ನಿಮ್ಮ ಹತ್ರ ಏನ್ ನಿಮಗೆ ಇಲ್ಲಿ ನೀವು ಬೈ ಮಾಡಿ ಇಟ್ಕೊಂಡಿರ್ತೀರ ಪೊಸಿಷನ್ನ, ಸೊ ಏನ್ ಪ್ರಾಫಿಟ್ ಆಗಿರುತ್ತೆ ಅದನ್ನ ನೀವು ಇಲ್ಲಿ ಸೆಕ್ಯೂರ್ ಮಾಡ್ಕೊಳ್ಳಿ. ಸೊ ಸೆಕ್ಯೂರ್ ಮಾಡ್ಕೊಳ್ಳಿ ಅಂದ್ರೆ ಹೆಂಗೆ ಅಂದ್ರೆ ನೋಡಿ, ತುಂಬಾ ಜನ ಕೇಳ್ಬೋದು, ಸರ್ ನಮ್ಗೆ ಇಲ್ಲಿ ಶಿಫ್ಟ್ ಓವರ್ ಅಂದ್ರೆ ಏನು ಅಂತ ಅರ್ಥ ಆಗಲ್ಲ ಅಂತ. ನೋಡಿ, ಶಿಫ್ಟ್ ಓವರ್ ಅಂದ್ರೆ ಇಷ್ಟೇನೆ, ಸಿಂಪಲ್ ಆಗಿ ಒಂದ್ಸಲ ಹೇಳ್ಬಿಡ್ತೀನಿ. ನೀವಿವಾಗ ಒಂದು ಹಂಡ್ರೆಡ್ ರುಪೀಸ್ ಪ್ರೀಮಿಯಮ್ದು ಬೈ ಮಾಡಿರ್ತೀರಾ ಅಂತ ಅನ್ಕೊಳ್ಳಿ ಒಂದು ಸಿ ಪೊಸಿಷನ್ನ. ಸೊ ಇಲ್ಲಿಗೆ ಬರೋಷ್ಟೊತ್ತಿಗೆ ನಿಮಗೆ ಅದು ಒಂದು ಫೋರ್ ಹಂಡ್ರೆಡ್ ಅಥವಾ ಫೈವ್ ಹಂಡ್ರೆಡ್ ಆಗಿರುತ್ತೆ ಅಂತ ಅನ್ಕೊಳ್ಳಿ, ಓಕೆನಾ. ಸೊ ಅವಾಗ ನೀವು ಆ ಸಿ ಪೊಸಿಷನ್ನ ಎಕ್ಸಿಟ್ ಮಾಡಬೇಕಾಗುತ್ತೆ. ಮತ್ತೆ ನೀವು ಒಂದು ಹಂಡ್ರೆಡ್ ರುಪೀಸು ಅಥವಾ ಒನ್ ಟ್ವೆಂಟಿ ರುಪೀಸ್ದು ಮತ್ತೆ ಸಿ ಪೊಸಿಷನ್ನ ಎಂಟ್ರಿ ತಗೊಬೇಕಾಗುತ್ತೆ. ಅಂದರೆ ಅರ್ಥ ಆಯ್ತಾ? ನೀವು ನೂರು ರೂಪಾಯಿ ಬೈ ಮಾಡಿರ್ತೀರಾ, ಅದು ನಾನ್ನೂರು ರೂಪಾಯಿ ಆದಾಗ ನೀವು ಇಲ್ಲಿ D M B O T S ಬಂದಾಗ ಆ ಪೊಸಿಷನ್ ನೀವು ಎಕ್ಸಿಟ್ ಮಾಡಬೇಕಾಗುತ್ತೆ. ಅದನ್ನೇ ಎಕ್ಸಿಟ್ ಮಾಡಿ ಮತ್ತೆ ಬೇರೆ ಕಡಿಮೆ ಪ್ರೀಮಿಯಮ್ ಇರೋದು ಮತ್ತೆ ಸಿ ಪೊಸಿಷನ್ನೇ ನೀವು ಇಲ್ಲಿ ಇಟ್ಕೊಬೇಕು. ಏನಕ್ಕೆ ಅಂದರೆ ಅದು ನಿಮ್ಗಿನ್ನ ಸೆಲ್ ಹೇಳಿಲ್ಲ, ಓಕೆ. ನೀವು ಇಲ್ಲಿ ಜಸ್ಟ್ ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊಳ್ಳಿ ಅಂತ ಮಾತ್ರ ಹೇಳಿರೋದು, ಅಥವಾ ಪುಟ್ ಆಪ್ಷನ್ ತಗೊಳ್ಳಿ ಅಂತ ಹೇಳಿಲ್ಲ, ಅಥವಾ ಎಕ್ಸಿಟ್ ಮಾಡ್ಕೊಳ್ಳಿ ಅಂತ ಹೇಳಿಲ್ಲ. ಇದು ಬಂದಾಗ ನಾವು ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊಬೇಕು. ನೋಡಿ, ನೂರು ರೂಪಾಯಿಗೆ ಬೈ ಮಾಡಿ ಇಲ್ಲಿ ನಾನ್ನೂರು ರೂಪಾಯಿ ಆದಾಗ ನಮಗೆ ತ್ರೀ ಹಂಡ್ರೆಡ್ ರುಪೀಸ್ ಪ್ರಾಫಿಟ್ ಆಗಿರುತ್ತೆ ಅಲ್ವಾ. ಸೊ ಅದರಲ್ಲಿ ನಾವು ಮತ್ತೆ ಒಂದು ಹಂಡ್ರೆಡ್ ರುಪೀಸ್ ಒಂದು ಬೈ ಮಾಡಿದ್ರೆ ನಮ್ಗೆ ಆಲ್ರೆಡಿ ಟೂ ಹಂಡ್ರೆಡ್ ರುಪೀಸ್ ನಮಗೆ ಉಳ್ಕೊಳ್ಳುತ್ತೆ. ಎಂಡ್ ಆಫ್ the day ಇದು ಝೀರೋ ಆದ್ರೂ ಕೂಡ ನಮಗೆ ನಾವು ಆಲ್ರೆಡಿ ಪ್ರಾಫಿಟಲ್ಲೇ ಇರ್ತೀವಿ. ಇದು ನಮಗೆ ಶಿಫ್ಟ್ ಓವರ್ ಕಾನ್ಸೆಪ್ಟ್ ಆಗಿರುತ್ತೆ.
ಸೊ ಅದೇ ರೀತಿ ನೋಡಿ, D M B O T S ಬಂದಾಗ ಇಲ್ಲಿ ಪ್ರಾಫಿಟ್ ಅನ್ನ ಸೆಕ್ಯೂರ್ ಮಾಡಿದ್ವಿ. ಬಟ್ ಅಲ್ಲಿಂದ ಸ್ವಲ್ಪ ಫರ್ದರ್ ಸ್ವಲ್ಪ ಡೌನ್ ಬಂತು. ಬಟ್ ಡೌನ್ ಬಂದ್ರೂ ಕೂಡ ನಮಗೆ I D one long signal ಇನ್ನ ನಮಗೆ ಸೆಲ್ ಕೊಟ್ಟಿಲ್ಲ. ಓಕೆ, ಯಾವಾಗ ನಮಗೆ ಈ I D one long signal ಕೆಳಗಡೆ ಒಂದು ಕ್ಯಾಂಡಲ್ ನಮಗೆ ಕ್ಲೋಸ್ ಆಗುತ್ತೆ, ಅವಾಗ ಮಾತ್ರ ನಾವು ಕಾಲ್ ಆಪ್ಷನ್ ಎಕ್ಸಿಟ್ ಮಾಡಿ ನಾವು ಕ್ಲಿಯರ್ ಸೆಲ್ ಕೊಟ್ಟಿದ್ರೆ ನಾವು ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊಂತೀವಿ. ಅರ್ಥ ಆಯ್ತಾ? ಎಲ್ಲಿವರೆಗೆ ನಿಮಗೆ ಈ ಲಾಂಗ್ ಸಿಗ್ನಲ್ ಮೇಲೇನೆ ಮಾರ್ಕೆಟ್ ಟ್ರೇಡ್ ಆಗ್ತಾ ಇರುತ್ತೆ ಅಲ್ಲಿವರೆಗೂ ಕೂಡ ನಾವು ಸಿ ಪೊಸಿಷನ್ನೇ ಹೋಲ್ಡ್ ಮಾಡಿರ್ತೀವಿ ಬ್ಯಾಂಕ್ ನಿಫ್ಟಿಯಲ್ಲಿ. ಸೊ ಹಾಗಾದ್ರೆ ನಾಳೆಗೆ ನಾವು ಯಾವ ರೀತಿ ಟ್ರೇಡ್ ಮಾಡೋದು ಅಂದ್ರೆ ನೋಡಿ, ನಾಳೆಗೆ ನಾನು ಇವಾಗ ಏನ್ ಹೇಳಿದೆ ಅದೇ ತರ I D one long signal ನಮಗೆ ಸೆಲ್ ಕೊಟ್ರೆ, ಅದು ಕ್ಲಿಯರ್ ಸೆಲ್ ಕೊಟ್ರೆ, ಅಂದ್ರೆ ನಮ್ಗೆ ಇದು ಸೆಲ್ ಕೊಟ್ಟಾಗ ನಮಗೆ ಸೆಲ್ ಶಾರ್ಟ್ ಆಕ್ಟ್ ನಾವು ಅಂತ ಬಂದ್ರೆ, ಸೊ ಯಾವುದೇ ಜಿಗ್ಜಾಗ್ ಇಲ್ದೇನೆ ನಮಗೆ ಸೆಲ್ ಕೊಟ್ರೆ, ಸೊ ಅವಾಗ ನಾವು ಪುಟ್ ಆಪ್ಷನ್ ಕಡೆ ಟ್ರೇಡ್ ಅನ್ನ ತಗೊಂತೀವಿ. ಪುಟ್ ಆಪ್ಷನ್ ಕಡೆ ಟ್ರೇಡ್ ತಗೊಂಡ್ರು ಕೂಡ ಯಾವಾಗ ನೋಡಿ ಈ ಲಾಂಗ್ ಸಿಗ್ನಲ್ ಎಡ್ಜ್ ಪಾಯಿಂಟ್ ಹತ್ರ ಬರುತ್ತೆ, ಇಲ್ಲಿ ನಾವು ಪೊಸಿಷನ್ ಎಕ್ಸಿಟ್ ಮಾಡ್ಕೊಂತೀವಿ. ಅಂದ್ರೆ ನಾವ್ ಏನ್ ಪುಟ್ ಆಪ್ಷನ್ ತಗೊಂಡಿರ್ತೀವಿ ಅದನ್ನ ಇಲ್ಲಿ ಬಂದಾಗ ಎಕ್ಸಿಟ್ ಮಾಡ್ಕೊಂತೀವಿ. ಏನಕ್ಕೆ ಅಂದ್ರೆ ನೋಡಿ, ಈ ರೀತಿ ಎಡ್ಜ್ ಪಾಯಿಂಟ್ ಹತ್ರ ಬಂದಾಗ ಮಾರ್ಕೆಟ್ ಸ್ಟ್ರೆಂತ್ ಎಲ್ಲ ನಮಗೆ ಅಪ್ಸೈಡ್ಗೆ ಇರುವಾಗ, ಅಂದ್ರೆ ಮಾರ್ಕೆಟ್ ಟ್ರೆಂಡ್ ಎಲ್ಲ ನಮಗೆ ಲಾಂಗ್ ಸೈಡ್ ಇರುವಾಗ, ಸೊ ಇಲ್ಲಿಂದ ನಮಗೆ ರಿವರ್ಸಲ್ ಆಗಿ ಮತ್ತೆ ಮೇಲೋಗುವಂತ ಸಾಧ್ಯತೆ ಇರುತ್ತೆ. ಆಯ್ತಾ? ಸೊ ಅದರಿಂದ I D one cell ಕೊಟ್ಟಾಗ ನಾವು ಪುಟ್ ಆಪ್ಷನ್ ಕಡೆ ಟ್ರೇಡ್ ಅನ್ನ ತಗೊಂತೀವಿ. ಪುಟ್ ಸೈಡ್ ಟ್ರೇಡ್ ತಗೊಂಡ್ರು ಕೂಡ ಈ ಲಾಂಗ್ ಸಿಗ್ನಲ್ ಎಡ್ಜ್ ಪಾಯಿಂಟ್ ಹತ್ರ ಬಂದಾಗ ನಾವು ಇಲ್ಲಿ ಪುಟ್ ಆಪ್ಷನ್ ಎಕ್ಸಿಟ್ ಮಾಡ್ಕೊಂತೀವಿ. ಇಲ್ಲಿಂದ ಮತ್ತೆ ಮೇಲೋದ್ರೆ ಏನಾದ್ರು I D one long signal buy ಕೊಟ್ರೆ, ಸೊ ಅವಾಗ ಮತ್ತೆ ನಾವು ರೀ ಎಂಟ್ರಿ ತಗೊಂತೀವಿ. ಅಂದ್ರೆ ಯಾವ ರೀತಿ ಅಂದ್ರೆ ನೋಡಿ, I D one long signal ಹಿಂಗೆ ಸೆಲ್ ಕೊಡುತ್ತೆ ಅನ್ಕೊಳ್ಳಿ, ಮಾರ್ಕೆಟ್ ಫರ್ದರ್ ಈ ರೀತಿ ಡೌನ್ ಬಂದು, ಓಕೆನಾ, ಇಲ್ಲಿ ಎಡ್ಜ್ ಪಾಯಿಂಟ್ ಆಗುತ್ತೆ ಅನ್ಕೊಳ್ಳಿ. ಅಂದ್ರೆ ಇಂಟ್ರಾವೀಕ್ ಲಾಂಗ್ ಸಿಗ್ನಲ್ ಹತ್ರ ಎಡ್ಜ್ ಪಾಯಿಂಟ್ ಆಗುತ್ತೆ ಅಂತ ಅನ್ಕೊಳ್ಳಿ ಈ ಜಾಗದಲ್ಲಿ. ಸೊ ಇಲ್ಲಿಗೆ ಬಂದಾಗ ಇಲ್ಲಿಂದ ಮತ್ತೆ ನಮಗೆ ಮೇಲ್ ಹೋಗೋಕೆ ಸ್ಟಾರ್ಟ್ ಆದ್ರೆ, ಓಕೆನಾ, ಸೊ ಇಲ್ಲಿಂದ ಮತ್ತೆ ನೋಡಿ ಲಾಂಗ್ ಸಿಗ್ನಲ್ ಈ ರೀತಿ ಬಂದಿರುತ್ತೆ, ಮತ್ತೆ ಮೇಲ್ ಹೋಗಿ ಏನಾದ್ರು ಲಾಂಗ್ ಸಿಗ್ನಲ್ ಮತ್ತೆ ನಮಗೆ ಬೈ ಕೊಟ್ರೆ, ಸೊ ಇಲ್ಲಿ ನಾವು ಮತ್ತೆ ಬೈ ಎಂಟ್ರಿನ ತಗೊಂತೀವಿ ಅಷ್ಟೇ. ಇನ್ ಕೇಸ್ ಏನಾದ್ರು ಇಲ್ಲಿ ಡೌನ್ ಬಂದು ಏನಾದ್ರು ಇಂಟ್ರಾವೀಕು ಸೆಲ್ ಕೊಟ್ಬಿಟ್ರೆ, ಸೊ ಅವಾಗ ಮತ್ತೆ ನಾವು ಫ್ರೆಶ್ ಆಗಿ ಪುಟ್ ಆಪ್ಷನ್ ಕಡೆ ಟ್ರೇಡ್ ಅನ್ನ ತಗೊಳ್ಳೋದು. ಸೊ ಇದು ನಮಗೆ ನಾಳಿನ ಟ್ರೇಡ್ ಆಗಿರುತ್ತೆ ಬ್ಯಾಂಕ್ ನಿಫ್ಟಿಯಲ್ಲಿ. ಇನ್ನು ನಾವು ನಿಫ್ಟಿಯಲ್ಲಿ ನೋಡೋದಾದ್ರೆ ನೋಡಿ, ಇವತ್ತು ನಿಫ್ಟಿಯಲ್ಲಿ ನಮಗೆ ಅಂತ ಒಂದು ಬಿಗ್ ಮೂವ್ಮೆಂಟ್ ಆಗ್ಲಿಲ್ಲ, ಫರ್ದರ್ ಡೌನ್ ಸೈಡ್ಗೆ ಮಾರ್ಕೆಟ್ ಮೂವ್ ಆಯ್ತು. ಬಟ್ ಇಲ್ಲೂ ಕೂಡ ನಾವು ಒಂದು ಪ್ರಾಫಿಟ್ ಅನ್ನ ಮಾಡಿದ್ವಿ. ಯಾವ ರೀತಿ ಅಂತ ಹೇಳ್ತೀನಿ ನೋಡಿ. ಮಾರ್ಕೆಟ್ ಅರೌಂಡ್ ನಮಗೆ ಇಲ್ಲೂ ಓಪನ್ ಆಯ್ತು ಬೆಳಿಗ್ಗೆ, ಇಲ್ಲಿಂದ ಫರ್ದರ್ ಡೌನ್ ಬಂದು ಒಂದು ಎಡ್ಜ್ ಪಾಯಿಂಟ್ ಹತ್ರ ನಮ್ಗೆ ಜಿಗ್ಜಾಗ್ನು ಕೂಡ ಮಾಡಿ ಅಲ್ಲಿಂದ ಮಾರ್ಕೆಟ್ ಸ್ವಲ್ಪ ಅಪ್ ಸೈಡ್ಗೆ ಮೂವ್ ಆಯ್ತಾ ಹೋಯ್ತು. ನೋಡಿ, ಇವತ್ತು ಬ್ಯಾಂಕ್ ನಿಫ್ಟಿಯಲ್ಲಿ ನಮಗೆ ಅಂತ ಒಂದು ಬಿಗ್ ರ್ಯಾಲಿ ಕೊಡ್ತಾ ಇದ್ರು ಕೂಡ ನಿಫ್ಟಿ ನಮಗೆ ಸೈಡ್ ವೇಸ್ ರೇಂಜಲ್ಲೇ ಮಾರ್ಕೆಟ್ ಮಾಡ್ತಾ ಇತ್ತು. ನೋಡಿ, ಇಲ್ಲೆಲ್ಲ ನಮಗೆ ಒಂದು ಸೈಡ್ ವೇಸ್ ರೇಂಜಲ್ಲೇ ಇತ್ತು. ಈ ಟೈಮ್ಲೆಲ್ಲ ನಮಗೆ ಬ್ಯಾಂಕ್ ನಿಫ್ಟಿಯಲ್ಲಿ ಒಂದು ಒಳ್ಳೆ ಮೂವ್ಮೆಂಟ್ ಆಗ್ತಾ ಇತ್ತು. ಬಟ್ ನಮಗೆ ನಿಫ್ಟಿ ಅಂತ ಒಂದು ಬಿಗ್ ಮೂವ್ಮೆಂಟ್ ಅನ್ನ ನಮಗೆ ಕಾಲ್ ಸೈಡ್ ಕೊಡ್ತಿರ್ಲಿಲ್ಲ. ಬಟ್ ಯಾವಾಗ ಇಲ್ಲಿಂದ ಫರ್ದರ್ ಡೌನ್ ಬಂದು ನಮಗೆ ನೋಡಿ, ಯಾವಾಗ ನಮಗೆ ಈ I D one long signal ನಮಗೆ ಸೆಲ್ ಕೊಡ್ತು, ಇಲ್ಲಿ ನಾವು ಏನ್ ಸಿ ಪೊಸಿಷನ್ ಇಟ್ಕೊಂಡಿದ್ವಿ ನೆನ್ನೆಯಿಂದ, ಸೊ ಅದನ್ನ ನಾವು ಎಕ್ಸಿಟ್ ಮಾಡ್ಕೊಂಡ್ವಿ.
ಓಕೆನಾ? ಅಂದರೆ ನಮಗೆ ಬ್ಯಾಂಕ್ ನಿಫ್ಟಿಯಲ್ಲಿ ಒಳ್ಳೆ ಪ್ರಾಫಿಟ್ ಆಗ್ತಾ ಇತ್ತು ಸಿ ಪೊಸಿಷನಲ್ಲಿ ಇವತ್ತು. ಬಟ್ ನಮಗೆ ನಿಫ್ಟಿಯಲ್ಲಿ ಅಂತ ಒಂದು ಮೂವ್ಮೆಂಟ್ ಆಗ್ತಾ ಇರಲಿಲ್ಲ. ಬಟ್ ಯಾವಾಗ ಈ I D one long signal ಕೂಡ ನಮಗೆ ಸೆಲ್ ಕೊಡ್ತು, ಸೊ ಇಲ್ಲಿ ನಾವು ಕಾಲ್ ಆಪ್ಷನ್ ಎಕ್ಸಿಟ್ ಮಾಡಿಕೊಂಡು ಮತ್ತೆ ನಾವು ಪುಟ್ ಆಪ್ಷನ್ ಕಡೆ ಟ್ರೇಡ್ ಅನ್ನ ತಗೊಂಡ್ವಿ ನಿಫ್ಟಿಯಲ್ಲಿ. ಸೊ ಅದೇ ರೀತಿ ಏನಾಯ್ತು, ಮಾರ್ಕೆಟ್ ನೋಡಿ ಸ್ವಲ್ಪ ಡೌನ್ ಗಿಂಗ್ ಬಂತು. ಸೊ ಡೌನ್ ಸೈಡ್ಗೆ ಬಂದು ಈ ಬಾಟಮ್ ಅಲ್ಲಿ ನೋಡಿ, ಇಲ್ಲಿ ನಮಗೆ ಇಂಟ್ರಾವೀಕ್ ಎಡ್ಜ್ ಪಾಯಿಂಟ್ ಆಯ್ತು, ಜೊತೆಗೆ ಜಿಗ್ಜಾಗ್ ಕೂಡ ಬಂತು. ಸೊ ನಾನು ಎಸ್ಟರ್ಡೇ ವಿಡಿಯೋನಲ್ಲಿ ಹೇಳಿದ್ದೆ ಏನಂತಂದ್ರೆ, ನಮ್ಗೆ I D one cell ಕೊಟ್ಟರೆ ನಾನು ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊಂತೀನಿ, ಬಟ್ ಪುಟ್ ಸೈಡ್ ಟ್ರೇಡ್ ತಗೊಂಡ್ರು ಕೂಡ ಯಾವಾಗ ಇಲ್ಲಿ ಎಡ್ಜ್ ಪಾಯಿಂಟ್ ಹತ್ರ ಬರುತ್ತೆ, ಸೊ ಇಲ್ಲಿ ನಾನು ಎಕ್ಸಿಟ್ ಮಾಡ್ಕೊಂತೀನಿ ಪುಟ್ ಆಪ್ಷನ್ ಅಂತ ಹೇಳಿದ್ದೆ. ಸೊ ಅದೇ ರೀತಿ ಇವತ್ತು ಎಕ್ಸಾಕ್ಟ್ ಅದೇ ರೀತಿನೇ ನೋಡಿ, ಇದು ಸೆಲ್ ಕೊಟ್ಟಿದ ತಕ್ಷಣ ಮಾರ್ಕೆಟ್ ಡೌನ್ ಬಂತು. ಡೌನ್ ಬಂದು ಕೂಡ ಎಡ್ಜ್ ಪಾಯಿಂಟ್ ವರೆಗೆ ಬಂತು, ಲಾಂಗ್ ಸಿಗ್ನಲ್ ಎಡ್ಜ್ ಪಾಯಿಂಟ್ ವರೆಗೆ. ಸೊ ಇಲ್ಲಿಂದ ಮಾರ್ಕೆಟ್ ಮತ್ತೆ ನಮಗೆ ಅಪ್ಸೈಡ್ಗೆ ಮೂವ್ ಆದ್ರೆ, ಓಕೆ, ಈ I D one long signal ನಮಗೆ ಬೈ ಕೊಟ್ರೆ, ಸೊ ಅವಾಗ ನಾನು ಫ್ರೆಶ್ ಆಗಿ ಮತ್ತೆ ನಾನು ಲಾಂಗ್ ಸೈಡ್ಗೆ ಟ್ರೇಡ್ ಅನ್ನ ತಗೊಂತೀನಿ. ಈಗ ನಮಗೆ ನಿಫ್ಟಿಯಲ್ಲಿ ಯಾವುದೇ ಪೊಸಿಷನ್ ಇಲ್ಲ ನಮ್ಮ ಹತ್ರ ಈಗ ಸದ್ಯಕ್ಕೆ. ಬಟ್ ಬ್ಯಾಂಕ್ ನಿಫ್ಟಿಯಲ್ಲಿ ನಮಗೆ ಸಿ ಪೊಸಿಷನ್ ನಾವು ನೆಕ್ಸ್ಟ್ ಡೇಗೆ ಕ್ಯಾರಿ ಫಾರ್ವರ್ಡ್ ಅನ್ನು ಮಾಡಿದೀವಿ. ಬಟ್ ನಮಗೆ ನಿಫ್ಟಿಯಲ್ಲಿ ಯಾವುದೇ ಪೊಸಿಷನ್ ಇಲ್ಲ. ಸೊ ಹಾಗಾದ್ರೆ ನಾಳೆಗೆ ನಾವು ಯಾವ ರೀತಿ ನಿಫ್ಟಿಯಲ್ಲಿ ಟ್ರೇಡ್ ಮಾಡೋದು ಅಂದ್ರೆ, ನೋಡಿ ನಿಫ್ಟಿಯಲ್ಲಿ ನಮ್ಗೆ ಇವಾಗ ಎಡ್ಜ್ ಪಾಯಿಂಟ್ ಇಂದ ಮಾರ್ಕೆಟ್ ಮೇಲೆ ಹೋಗ್ತಾ ಇದೆ ಅಲ್ವಾ. ಸೊ ಮೇಲೆ ಹೋಗುವಾಗ ನಮಗೆ ಬೆಟರ್ ಕನ್ಫರ್ಮೇಷನ್ ನೋಡಿ, ಈ ರೆಡ್ ಲೈನ್ ಮೇಲ್ಗಡೆ ಒಂದು ಕ್ಯಾಂಡಲ್ ನಮಗೆ ಕ್ಲೋಸ್ ಆಗಬೇಕು ನಾಳೆಗೆ. ಈ ರೆಡ್ ಲೈನ್ ಮೇಲ್ಗಡೆ ಒಂದು ಕ್ಯಾಂಡಲ್ ನಮಗೆ ಕ್ಲೋಸ್ ಆಗಿ ಬೈ ಲಾಂಗ್ ಆಕ್ಟ್ now ಅಂತ ಬಂದ್ರೆ, ಸೊ ಅವಾಗ ನಾನು ಫರ್ದರ್ ನಾನು ಫ್ರೆಶ್ ಆಗಿ ಒಂದು ಲಾಂಗ್ ಪೊಸಿಷನ್ ಎಂಟ್ರನ್ನ ತಗೊಂತೀನಿ. ಯಾಕೆ ನಾಳೆ ಎಕ್ಸ್ಪೈರಿ ಡೇ ಆಗಿರೋದ್ರಿಂದ ನಾನು ಬೆಟರ್ ಏನು ಮಾಡ್ತೀನಿ, ಎಕ್ಸ್ಪೈರಿ ಡೇ ದಿನ ನಾನು ನಾರ್ಮಲ್ ಆಗಿ ನೆಕ್ಸ್ಟ್ ವೀಕ್ ಕಾಂಟ್ರಾಕ್ಟನ್ನು ಬೈ ಮಾಡ್ತೀನಿ. ಅಂದರೆ ಆಲ್ರೆಡಿ ಎಸ್ಟರ್ಡೇ ಪೊಸಿಷನ್ ಇದ್ರೆ ನಾನು ಹೋಲ್ಡ್ ಮಾಡ್ತೀನಿ ಅಷ್ಟೇ. ಬಟ್ ನಾನು ಎಕ್ಸ್ಪೈರಿ ಡೇ ದಿನ ಫ್ರೆಶ್ ಆಗಿ ನನಗೆ ಬೈ ಕೊಟ್ಟರೆ, ಸೊ ಅವಾಗ ನಾನು ಆ ವೀಕ್ ಪ್ರೀಮಿಯಮ್ದ ನಾನು ಬೈ ಮಾಡಲ್ಲ. ನೆಕ್ಸ್ಟ್ ವೀಕ್ ಕಾಂಟ್ರಾಕ್ಟದ್ದು ಏನಿರುತ್ತೆ ಸೊ ಅದ್ರದ್ದು ನಾನು ಸಿ ಪೊಸಿಷನ್ನ ಬೈ ಮಾಡ್ತೀನಿ. ಅಥವಾ ನಾನು ಪುಟ್ ಸೈಡ್ ಟ್ರೇಡ್ ತಗೊಳ್ಳೋದಾದ್ರೆ ಇಂಟ್ರಾವೀಕ್ ಲಾಂಗ್ ಸಿಗ್ನಲ್ ಕೆಳಗಡೆ ಒಂದು ಕ್ಯಾಂಡಲ್ ನಮಗೆ ಕ್ಲೋಸ್ ಆದರೆ ಮಾತ್ರ ನಾನು ಅವಾಗ ನಾನು ಪುಟ್ ಸೈಡ್ ಟ್ರೇಡನ್ನು ತಗೊತೀನಿ. ಸೊ ಇದಿಷ್ಟು ನನಗೆ ನಾಳಿನ ಟ್ರೇಡ್ಗೆ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಯಲ್ಲಿ ಆಗಿರುತ್ತೆ. ಸೊ ಸದ್ಯಕ್ಕೆ ಓವರ್ ಆಲ್ ಅನಾಲಿಸಿಸ್ ನೋಡೋದಾದ್ರೆ ನಮಗೆ ಬ್ಯಾಂಕ್ ನಿಫ್ಟಿಯಲ್ಲಿ ಒಂದು ಪಾಸಿಟಿವ್ ಸೆಂಟಿಮೆಂಟ್ ಆಗೇ ಇದೆ. ಇನ್ನು ಫರ್ದರ್ ನಮಗೆ ಅಪ್ಸೈಡ್ ಹೋಗುವಂಥ ಸಾಧ್ಯತೆ ಜಾಸ್ತಿ ಇದೆ. ಬಟ್ ನಿಫ್ಟಿಯಲ್ಲೂ ಕೂಡ ನಮಗೆ ಪಾಸಿಟಿವ್ ಅಲ್ಲೇ ಇದೆ. ಬಟ್ ನಮಗೆ I D one long signal sell ಕೊಟ್ಟಿರೋದ್ರಿಂದ ಏನಾದರೂ ನಮಗೆ ಇಂಟ್ರಾವೀಕ್ ಲಾಂಗ್ ಸಿಗ್ನಲ್ ಕೂಡ ಸೆಲ್ ಕೊಟ್ಬಿಟ್ರೆ, ಸೊ ಅವಾಗ ನಾವು ಫರ್ದರ್ ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊಂತೀವಿ. ಬಟ್ ಏನಂದ್ರೆ ಬ್ಯಾಂಕ್ ನಿಫ್ಟಿಯಲ್ಲಿ ನಮಗೆ ಯಾವುದೇ I D one long signal sell ಕೊಡದೇ ಇರೋದ್ರಿಂದ ನಿಫ್ಟಿಯಲ್ಲೂ ಕೂಡ ನಾವು ಪಾಸಿಟಿವ್ ಅಲ್ಲೇ ನೋಡಬೇಕಾಗುತ್ತೆ. ಸೊ ಅದರಿಂದ ನಾಳೆಗೆ ನಾನು ಆದಷ್ಟು ಪಾಸಿಟಿವ್ ಕಡೆನೇ ನೋಡೋಕೆ ಟ್ರೈ ಮಾಡ್ತೀನಿ, ಅಂಟಿಲ್ ಅನ್ಲೆಸ್ ನಮಗೆ ಇಂಟ್ರಾವೀಕ್ ಲಾಂಗ್ ಸಿಗ್ನಲ್ ಕೆಳಗಡೆ ಕ್ಯಾಂಡ್ಲು ಕ್ಲೋಸ್ ಆಗೋವರೆಗೂ ಕೂಡ. ಸೊ I hope ನಿಮಗೆ ಈ ಒಂದು ವಿಡಿಯೋ ಕ್ಲಿಯರ್ ಆಗಿ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಹಾಗೂ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.